ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತೊಂದು ವಿಶೇಷ ಅತ್ಯಂತ ಅವಶ್ಯಕವಾದಂತಹ ಒಂದು ಪಾಠದೊಂದಿಗೆ ನಾನು ಬಂದಿದ್ದೇನೆ. ಏನಂತಂದ್ರೆ, ಒಂದೇ ಪದ ಕೆಲವೊಂದು ಸಲ ವಿವಿಧ ರೀತಿಯ ಅರ್ಥಗಳನ್ನು ಕೊಡ್ತಿರ್ತದೆ. ಅದರಲ್ಲಿಯೂ ಸಮಾನಾರ್ಥಕ ಪದ ಕೊಡ್ತಕ್ಕಂಥದ್ದು ಬೇರೆ, ಇಲ್ಲಿ ನಾಮಪದವಾಗಿಯೂ ಅದೇ ಪದವನ್ನು, ಧಾತುವಾಗಿಯೂ ಅದೇ ಪದವನ್ನು ಪ್ರಯೋಗಿಸಬಹುದಾಗಿದೆ. ನಾಮಪದ ಮತ್ತು ಧಾತು ಇದರ ಬಗ್ಗೆ ನೀವು ತಿಳಿದುಕೊಳ್ಳಬೇಕು. ಧಾತು ಅಂತಂದರೆ ಕ್ರಿಯಾಪದದ ಮೂಲ ರೂಪ. ನಾಮಪದ ಇದರ ಬಗ್ಗೆ ನಿಮಗೆ ಗೊತ್ತಿದೆ, ಯಾವುದೇ ವಸ್ತು, ವ್ಯಕ್ತಿ, ಸ್ಥಳ ಇತ್ಯಾದಿಗಳನ್ನು ಗುರುತಿಸಲಿಕ್ಕಿರ್ತಕ್ಕಂತಹ ಒಂದು ಪದ. ಹೀಗೆ ಒಂದೇ ಪದ ಎರಡೂ ಅರ್ಥ ಕೊಡ್ತದೆ. ಅಂತಹ ಶಬ್ದಗಳ ಒಂದು ಪುಟ್ಟ ಸಂಗ್ರಹ ನಾನು ಮಾಡಿದ್ದೇನೆ. ಇದನ್ನು ನೀವು ತಿಳಿದುಕೊಂಡರೆ ಖಂಡಿತವಾಗಿಯೂ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಲಾಭ. ವಿಶೇಷವಾಗಿ ಇದು 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂಥ ಅಭ್ಯರ್ಥಿಗಳಿಗೆ ಇದು ತುಂಬ ಲಾಭದಾಯಕವಾದದ್ದು ಅಂತ ಹೇಳಿ ಹೇಳ್ತಾ ಇದ್ದೇನೆ. ಈಗ ಇಲ್ಲಿ ಉದಾಹರಣೆ ನೋಡ್ರಿ, ಬೆಳೆ ಅಂತಕ್ಕಂಥದ್ದು ಒಂದು ಪದ ಇದೆ. ಅದನ್ನು ನಾಮಪದವಾಗಿಯೂ ಹಾಗೂ ಧಾತುವಾಗಿಯೂ ನಾವು ಪ್ರಯೋಗಿಸಬಹುದು. ಇಲ್ಲಿ ನೋಡಿ, ಬೆಳೆ ಅನ್ನುವುದು ನಾಮಪದ. ಉದಾಹರಣೆಗೆ, ಈ ವರ್ಷ ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಬೆಳೆ ಅಂತಕ್ಕಂಥದ್ದು ನಾಮಪದವಾಗಿದೆ. ಬಾಲಕನು ಎತ್ತರವಾಗಿ ಬೆಳೆದಿದ್ದಾನೆ. ಇಲ್ಲಿ ಬೆಳೆದಿದ್ದಾನೆ ಅಂತಕ್ಕಂಥದ್ದು ಇದು ಕ್ರಿಯಾರೂಪ ಅಥವಾ ಧಾತು ರೂಪವನ್ನು ಕ್ರಿಯಾಪದವಾಗಿ ಇಲ್ಲಿ ಬಳಸಲಾಗಿದೆ. ಮೂಲ ಬೆಳೆ ಅಂತಕ್ಕಂಥದ್ದು ಧಾತು. ನೋಡಿ, ಇನ್ನೊಮ್ಮೆ ಅರ್ಥ ಮಾಡ್ಕೊಳ್ಳಿ. ಬೆಳೆ ಅಂತಕ್ಕಂಥದ್ದು ನಾಮಪದವಾಗಿದ್ದಾಗ ಈ ವರ್ಷ ಬೆಳೆ ತುಂಬ ಚೆನ್ನಾಗಿ ಬೆಳೆ, ಇಲ್ಲಿ ಬಾಲಕ ಎತ್ತರವಾಗಿ ಬೆಳೆದಿದ್ದಾನೆ ಅಂತಕ್ಕಂಥದ್ದು ಇಲ್ಲಿ ಕ್ರಿಯಾರೂಪ ಆಗ್ತಾ ಇದೆ. ಉದಾಹರಣೆಗೆ ಹೊಳೆ ನಾಮಪದವಾಗಿ ಧಾರಾಕಾರ ಮಳೆಯಿಂದ ಹೊಳೆ ತುಂಬಿ ಹರಿಯುತ್ತಿದೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡಿದರೆ, ಧಾತುವಾಗಿ ರಾಮನಿಗೆ ಹೊಸ ವಿಚಾರವೊಂದು ಹೊಳೆಯಿತು. ನೋಡ್ರಿ, ಹೊಳೆಯಿತು ಅನ್ನುವಲ್ಲಿ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಅದು ಕ್ರಿಯಾಪದ ಅಥವಾ ಧಾತು ರೂಪ ಆಗಿರುವುದನ್ನು ತಾವು ಗಮನಿಸಿದ್ದೀರಿ. ಆಳು ಅಂತಕ್ಕಂಥ ಪದ ಧಾತುವಾಗಿ, ಇದು ಕ್ಷಮಿಸಿ, ನಾಮಪದವಾಗಿ ಆಳು ಹೊಲದಲ್ಲಿ ಮೈ ಮುರಿದು ಕೆಲಸ ಮಾಡುತ್ತಾನೆ.
ಆಳು, ಕೆಲಸ ಮಾಡುವ ವ್ಯಕ್ತಿ. ಆಳು ಅಂದರೆ ಮನುಷ್ಯ ಅಂತ ಅರ್ಥ ಆಗ್ತದೆ. ಇಲ್ಲಿ ನಾವು ಕೆಲಸ ಮಾಡುವ ವ್ಯಕ್ತಿ. ಆಳು ಹೊಲದಲ್ಲಿ ಮೈಮುರಿದು ಕೆಲಸ ಮಾಡುತ್ತಾನೆ. ಅದೇ ಧಾತು ಆದರೆ ಬ್ರಿಟಿಷರು ನಮ್ಮ ದೇಶವನ್ನು ಸುಮಾರು 200 ವರ್ಷ ಆಳಿದರು. ಅರ್ಥ ಆಗಿರ್ಬೇಕು ನಿಮಗೆ ಇದು. ಆಳು ಅನ್ನೋದು ಧಾತು ರೂಪದಲ್ಲಿದೆ. ಕುಡಿ, ಬಳ್ಳಿಯ ಕುಡಿ ತುಂಬ ಮೃದುವಾಗಿರುತ್ತದೆ. ಕುಡಿ ಅಂದರೆ ತುದಿಗೆ ಬರ್ತಲ್ಲ, ಹಿಂಗೆ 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 ರೌಂಡ್ ಇರ್ತದೆ ನೋಡ್ರಿ. ಬಳ್ಳಿಯ ಕೊನೆಯಲ್ಲಿ ಕುಡಿ ಅಂತಾರೆ ಅದಕ್ಕೆ. ನೀವು ಕುಂಬಳ ಬಳ್ಳಿ ಅದು ಇದು ನೋಡೇ ನೋಡಿರ್ತೀರಿ. ಅದರ ತುದಿ ಅಥವಾ ಸೌತೆಕಾಯಿ ಬಳ್ಳಿ ಅಥವಾ ಮತ್ತಾವುದೋ ಬಳ್ಳಿ ಇದ್ದಾಗ ಕಲ್ಲಂಗಡಿ ಬಳ್ಳಿ ತುದಿ ಏನಿರ್ತಲ್ಲ ಅದಕ್ಕೆ ಕುಡಿ ಅಂತಾರೆ. ಬಳ್ಳಿಯ ಕುಡಿ ತುಂಬ ಮೃದುವಾಗಿರುತ್ತದೆ. ಧಾತು ಆದರೆ ಅಮ್ಮ ಕಾಯ್ದು ಆರಿಸಿದ ಹಾಲು ಕುಡಿಯಲು ಕೊಟ್ಟಳು. ಕುಡಿಬೇಕು ಅಂತೇಳಿ ಕೊಟ್ಟಳು ನನಗೆ. ಇಲ್ಲಿ ಕುಡಿಯಲು ಅಂತಕ್ಕಂಥದ್ದು ನಾಮ ಧಾತುವಾಗಿದೆ. ಸೇರು ನಾಮಪದವಾಗಿ ವ್ಯಾಪಾರಿಯು ಸೇರಿನಿಂದ ದವಸ ಧಾನ್ಯ ಅಳೆಯುವನು. ಧಾತು ಆದರೆ ಬಯಲು ನಾಟಕ ನೋಡಲು ಜನರೆಲ್ಲ ಸೇರಿದರು. ನೋಡ್ರಿ, ಸೇರಿದರು, ಸೇರು ಅಂತಕ್ಕಂಥದ್ದೇ ಪದ ಇದೆ. ಇಲ್ಲಿ ಹೇಗೆ ಯಾವ ಪ್ರಕಾರವಾಗಿ ಅರ್ಥ ಆಗಿದೆ ಅಂತಕ್ಕಂಥದ್ದು ನೀವು ತಿಳಿದುಕೊಂಡಿದ್ದೀರಿ. ಇನ್ನು ಬೀಳು ಅಂತಕ್ಕಂತಹ ಪದ ನಾಮಪದವಾಗಿ ಬೀಳು ಭೂಮಿಯಲ್ಲಿ ಏನನ್ನೂ ಬೆಳೆಯಲಾಗುವುದಿಲ್ಲ. ಬೀಳು ಭೂಮಿ ಅಂದರೆ ಯಾವ ಕೆಲಸಕ್ಕೂ ಬರಲಾರದಂಥ ಫಲವತ್ತು ಅಲ್ಲದ ಭೂಮಿ, ಅದಕ್ಕೆ ಬೀಳು ಭೂಮಿ ಅಂತೇಳಿ ಹೇಳ್ತಾರೆ. ಅದೇ ಧಾತು ಆದರೆ ಗಾಳಿಯ ರಭಸಕ್ಕೆ ಮರದಿಂದ ಹಣ್ಣುಗಳು ಬೀಳುವವು. ನಿಮಗೆ ಅರ್ಥ ಆಯಿತು. ಎತ್ತು ನಾಮಪದವಾಗಿ ಎತ್ತು ರೈತನ ಮಿತ್ರನಾಗಿ ಸದಾಕಾಲ ಅವನೊಂದಿಗಿರುತ್ತದೆ. ಅದನ್ನೇ ನಾವು ಇಲ್ಲಿ ಇನ್ನೊಂದು ರೀತಿಯಿಂದ ತಗೊಳ್ಳೋಣ. ಧಾತು ಆದಾಗ ಮನುಷ್ಯನಿಂದ ಎತ್ತಲಾರದ ವಸ್ತು ಆನೆಯಿಂದ ಎತ್ತುವರು ಅಂತಕ್ಕಂಥದ್ದು ಇಲ್ಲಿ ಬಂದಿದೆ. ಇನ್ನು ಕಾಡು ನಾಮಪದವಾಗಿ ಕಾಡು ಹಲವು ಮೃಗಗಳಿಂದ ಕೂಡಿರುತ್ತದೆ. ಧಾತು ಆದಾಗ ವಿಶ್ವಾಮಿತ್ರನು ಹರಿಶ್ಚಂದ್ರನಿಗೆ ಪರಿಪರಿಯಾಗಿ ಕಾಡಿದನು. ಮುತ್ತು, ಹೈದರಾಬಾದ್ ನಗರವು ಮುತ್ತುಗಳ ಮಾರಾಟಕ್ಕೆ ತುಂಬ ಪ್ರಸಿದ್ಧ. ಅದನ್ನೇ ಧಾತು ಆದರೆ ನಮ್ಮ ವೀರ ಯೋಧರು ವೈರಿಗಳನ್ನು ಮುತ್ತುವರಿದರು, ಮುತ್ತುವರಿದರು ಸುತ್ತುಗಟ್ಟಿದರು. ಇಂತಹ ಇನ್ನೂ ಅನೇಕ ಪದಗಳಿರ್ತವೆ. ವಿದ್ಯಾರ್ಥಿಗಳೇ, ದಯವಿಟ್ಟು ನಿಮ್ಮ ಗುರುಗಳ ಸಹಾಯದಿಂದ ಅವುಗಳನ್ನು ತಿಳಿದುಕೊಳ್ಳಬೇಕು. ಹಾಗೂ ನೀವು ಓದುವಾಗ ಅಲ್ಲಲ್ಲೇ ಸಿಗ್ತಿರ್ತವೆ ಇಂತಹ ಪದಗಳನ್ನು ನೀವು ಸಂಗ್ರಹಿಸುವ ಒಂದು ಹ್ಯಾಬಿಟ್, ಹವ್ಯಾಸ ಅಭಿರುಚಿಯನ್ನು ಹಾಕ್ಕೊಳ್ಬೇಕು. ಉದಾಹರಣೆಗೆ ಅರಸು. ಅರಸು ಅಂದ್ರೆ ಒಂದರ್ಥ ದೊರೆ, ಕಿಂಗ್. ಇನ್ನೊಂದು ಅರಸು ಅಂದ್ರೆ ಹುಡುಕು. ಆಡು, ಒಂದು ಪ್ರಾಣಿ ಆಟ ಆಡುವುದು. ಕಾಸು, ಕಾಸು ಅಂದ್ರೆ ನಾಣ್ಯ ಮತ್ತು ಕಾಯಿಸುವುದು. ಇದೇ ಪ್ರಕಾರವಾಗಿ ಜಿಗಿ, ತಟ್ಟು, ತುಂಬು, ದೊರೆ, ಪಡೆ, ಮಡಿ, ಹಂಚು, ಹೊಳೆ, ಹಳಿ, ಹಿಂಡು, ಮಿಂಚು, ಉಳಿ, ತಿಳಿ, ನೆರಳು, ಇಂತಹ ಅನೇಕ ಪದಗಳಿವೆ. ನಿಮಗೊಂದೇನು ವಿಜ್ಞಾಪಿಸ್ಕೊಳ್ತಾ ಇದ್ದೇನೆ ಅಂತ, ನಾನೇ ಕೊಟ್ಟಿರ್ತಕ್ಕಂಥ ಈ ಪದಗಳನ್ನು ಇಲ್ಲಿ ಮೇಲೆ ನಾನು ಯಾವ ಪ್ರಕಾರವಾಗಿ ಬರೆದಿದ್ದೇನೆ ಹಾಗೆ ಇವುಗಳನ್ನು ಬರೆದು ಪ್ರಯತ್ನ ಮಾಡಿರಿ, ಅಥವಾ ಇಂತಹ ಸಂಗ್ರಹಗಳನ್ನು ನೀವು ಸಂಗ್ರಹಿಸಲಿಕ್ಕೂ ಕೂಡ ಪ್ರಯತ್ನ ಮಾಡಬಹುದು ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ನಾನು ನಿಮ್ಮಿಂದ ವಿದಾಯ ಪಡೆದುಕೊಳ್ತಾ ಇದ್ದೇನೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಬೆನ್ನು ತಟ್ಟಬೇಕು, ನನ್ನ ಹುರುಪಿಗೆ, ನನ್ನ ಹವ್ಯಾಸಕ್ಕೆ ನೀವು ಬೆನ್ನು ತಟ್ಟಬೇಕು ಅಂತ ಹೇಳ್ತಾ ನಾನು ಇಲ್ಲಿಗೆ ವಿದಾಯ ಹೇಳ್ತಾ ಇದ್ದೇನೆ. ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೊಂದಿಗೆ. ಇಲ್ಲಿರ್ತಕ್ಕಂತಹ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆಯನ್ನು ಬರೆದ್ರೆ ನನಗೆ ಎಲ್ಲಿಲ್ಲದ ಸಂತೋಷ ಆಗ್ತದೆ ಅಂತ ಹೇಳ್ತಾ ಈ ಪಾಠ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಮತ್ತು ತಮಗೆ ಶುಭವಾಗಲಿ.